ನೋಡ್ರಿ ನಿಮ್ಗೆ ಹೆಸರಲ್ಲಿ ರಾಮ ಇಟ್ಕಂಡ್ರೆ ಆಗಲ್ಲ ಹೃದಯದಲ್ಲಿ ರಾಮ ಇರಬೇಕು ಹೃದಯದಲ್ಲಿ ಪೂರ್ತಿ ನಿಮ್ಗೆ ಮೌಲ್ವಿಗಳು ಆ ಟಿಪ್ಪು ಸುಲ್ತಾನ್ ಒಬ್ಬ ಸುತ್ಕೊಂಬಿಟ್ಟವನ ದೆವ್ವ ತರ ಆ ದೆವ್ವ ಇದೆಯಲ್ಲ ಟಿಪ್ಪು ಸುಲ್ತಾನ್ ದೆವ್ವ ನಿಮ್ ಹೃದಯದೊಳಗೆ ಇದೆ ಆ ದೆವ್ವ ನಿಮ್ಮನ್ನ ಬಿಟ್ಟು ಆಚೆ ಹೋಗೋವರ್ಗುನು ನೀವು ರಾಮ ಅಂದ್ರೆ ಏನದಕ್ಕೆ ಉಪಯೋಗ ಇಲ್ಲ ಅದೇನು ಹೇಳ್ತಾರಲ್ಲ ಅದೇ ಆ ಇಮಾಮ್ ಸಾಬಿಗೂ ಗೋಕುಲಾಷ್ಟ ಏನ್ ಸಂಬಂಧ ಹಂಗೆ ನಿಮ್ಗೆ ಕಾಂಗ್ರೆಸ್ವರೆಗೂ ಆ ದೇವ್ರ ಬಗ್ಗೆ ಏನು ಸಂಬಂಧ ಅದರಿಂದ ನಮ್ದು ಹೋರಾಟ ನಿಲ್ಲಲ್ಲ ನಾವು ಬೆಂಕಿ ಹಚ್ಚಿಲ್ಲ ನೀವೇ ಹಚ್ಚಿರೋದು ನೀವೇ ರಾಷ್ಟ್ರ ಧ್ವಜಕ್ಕೆ ಅವಮಾನ ಮಾಡಿದ್ದೀರ ಮಧ್ಯಾಹ್ನ ಮೂರು ಗಂಟೆಯಲ್ಲಿ ರಾಷ್ಟ್ರ ಧ್ವಜ ಆರಿಸಬಾರ್ದು ಆರಿಸಿದ್ದೀರಾ ಬೆಳಿಗ್ಗೆ ಆರಿಸ್ಬೇಕಾಗಿತ್ತು ಆರಿಸಿಲ್ಲ ಮತ್ತೆ ಏಕಾಏಕಿ ಯಾವುದೇ ರೀತಿಯಾದ ಒಂದು ಮಳೆ ಹೂವನೂ ಹಾಕಿಲ್ಲ ಒಂದು ಮಳೆ ಹನುಮಂತ ಧ್ವಜ ತೆಗಿಬೇಕು ಅದಕ್ಕೋಸ್ಕರ ರಾಷ್ಟ್ರ ಧ್ವಜದ ದುರುಪಯೋಗ ಮಾಡಿದ್ದಾರೆ ಅದು ವೈಲೇಷನ್ ಕಾನೂನು ಪ್ರಕಾರ ಆ ರೀತಿ ಧ್ವಜ ಹಾಕಕ್ಕೆ ಅವಕಾಶ ಇಲ್ಲ ನೀವು ಮಾಡಿದಿರ ರಾಷ್ಟ್ರ ಧ್ವಜಕ್ಕೆ ಮತ್ತು ಹನುಮಾನ ಧ್ವಜಕ್ಕೆ ಅವಮಾನ ಮಾಡಿರೋದ್ರಿಂದ ರಾಜ್ಯದ ಜ ಜನರ ಕ್ಷಮೆಯನ್ನು ಕಾಂಗ್ರೆಸ್ ಸರ್ಕಾರ ಕೇಳಬೇಕು ಅಂತ ಹೇಳಿ ಆಗ್ರಹ ಮಾಡ್ತಾ ಇದ್ವಿ ನೋಡ್ರಿ ಹೆಸರಲ್ಲಿ ರಾಮ ಇಟ್ಕೊಂಡ್ರೆ ಆಗಲ್ಲ ಹೃದಯದಲ್ಲಿ ರಾಮ ಇರಬೇಕು ಹೃದಯದಲ್ಲಿ ಪೂರ್ತಿ ನಿಮಗೆ ಮೌಲ್ವಿಗಳು ಆ ಟಿಪ್ಪು ಸುಲ್ತಾನ್ ಒಬ್ಬ ಸುತ್ತಕಾ ಮಟ್ಟವನ ದೆವ್ವ ಆ ದೆವ್ವ ಇದೆಯಲ್ಲ ಟಿಪ್ಪು ಸುಲ್ತಾನ್ ದೆವ್ವ ನಿಮ್ಮ ಹೃದಯದೊಳಗೆ ಆ ದೆವ್ವ ನಿಮ್ಮನ್ನ ಬಿಟ್ಟು ಆಚೆ ಹೋಗೋವರೆಗೂ ನೀವು ರಾಮಾನಂದ್ರ ಅದಕ್ಕೆ ಉಪಯೋಗ ಇಲ್ಲ ಅದೇನೂ ಹೇಳ್ತಾರಲ್ಲ ಅದೇ ಆ ಇಮಾಮ್ ಸಾಬಿಗೂ ಗೋಕುಲಾಷ್ಟ್ರಿಮ್ಗೆ ಏನು ಸಂಬಂಧ ಹಂಗೆ ಕಾಂಗ್ರೆಸ್ ಕಾಂಗ್ರೆಸ್ವರೆಗೂ ಆ ದೇವ್ರ ಬಗ್ಗೆ ಏನು ಸಂಬಂಧ ಅದರಿಂದ ನಮ್ದು ಹೋರಾಟ ನಿಲ್ಲಲ್ಲ ನಾವು ಬೆಂಕಿ ಹೆಚ್ಚಿಲ್ಲ ನೀವೇ ಹಚ್ಚಿರೋದು ನೀವೇ ರಾಷ್ಟ್ರ ಧ್ವಜಕ್ಕೆ ಅವಮಾನ ಮಾಡಿದ್ದೀರ ಮಧ್ಯಾಹ್ನ ಮೂರು ಗಂಟೆಯಲ್ಲಿ ರಾಷ್ಟ್ರಧ್ವಜ ಆರಿಸ್ಬಾರ್ದು ಆರಿಸಿದ್ದೀರಾ ಬೆಳಗ್ಗೆ ಆರಿಸ್ಬೇಕಾಗಿತ್ತು ಆರಿಸಿಲ್ಲ ಮತ್ತೆ ಏಕಾಏಕಿ ಯಾವುದೇ ರೀತಿಯಾದ ಅದಕ್ಕೊಂದು ಮಳೆ ಹೂವನೂ ಹಾಕಿಲ್ಲ ಒಂದು ಮಳೆ ಹನುಮಂತ ಧ್ವಜ ತೆಗಿಬೇಕು ಅದಕ್ಕೋಸ್ಕರ ರಾಷ್ಟ್ರ ಧ್ವಜದ ದುರುಪಯೋಗ ಮಾಡಿದ್ದಾರೆ ಅದು ವೈಲೇಷನ್ ಕಾನೂನು ಪ್ರಕಾರ ಆ ರೀತಿ ಧ್ವಜ ಹಾಕೋಕ್ಕೆ ಅವಕಾಶ ಇಲ್ಲ ನೀವು ಮಾಡಿದಿರ ರಾಷ್ಟ್ರ ಧ್ವಜಕ್ಕೆ ಮತ್ತು ಹನುಮಂತ ಧ್ವಜಕ್ಕೆ ಅವಮಾನ ಮಾಡಿರೋದ್ರಿಂದ ರಾಜ್ಯದ ಜ ಜನರ ಕ್ಷಮೆಯನ್ನ ಕಾಂಗ್ರೆಸ್ ಸರ್ಕಾರ ಕೇಳಬೇಕು ಅಂತ ಹೇಳಿ ಆಗ್ರಹವನ್ನ ಮಾಡ್ತಾ ಇದ್ದೀವಿ